ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಹುಣ್ಣಿಮೆಯನ್ನು ಮಾರ್ಗಶಿರ ಹುಣ್ಣಿಮೆ ಅಥವಾ ಮಾರ್ಗಶೀರ್ಷ ಹುಣ್ಣಿಮೆ ಅಥವಾ ಮುಖ್ಯವಾಗಿ ಇದನ್ನು ಹೊಸ್ತಿಲು ಹುಣ್ಣಿಮೆ ಅಥವಾ ಹೊಸಿಲು ಹುಣ್ಣಿಮೆ ಅಂತ ಹೇಳ್ತಾರೆ. ಇದು ಬಹಳ ವಿಶೇಷವಾದ ದಿನ ಅಂತ ಹೇಳಲಾಗುತ್ತೆ. ಹುಣ್ಣಿಮೆಯ ದಿನನೇ ಬಹಳ ವಿಶೇಷವಾದದ್ದು ಮಾರ್ಗಶಿರ ಮಾಸದಲ್ಲಿ. ಅದರಲ್ಲೂ ಈ ಸಲ ಅದು ಭಾನುವಾರ ಬಂದಿದೆ. ಹಾಗಾಗಿ ಭಾನುವಾರ ಬಂದಿರೋದ್ರಿಂದ ಮತ್ತಷ್ಟು ಅದರ ವಿಶೇಷ ಫಲಗಳು ನಮಗೆ ಸಿಗುತ್ತೆ. ಹಾಗಾದರೆ ಈ ಒಂದು ಮಾಸದಲ್ಲಿ ಬರುವಂತಹ ಹೊಸಿಲು ಹುಣ್ಣಿಮೆ ಯಾವ ದಿನ ಶುರುವಾಗಿ ಯಾವ ದಿನ ಮುಗಿಯುತ್ತೆ, ಹಾಗೆ ಯಾವ ದಿನ ನಾವು ಅದರ ವಿಶೇಷ ಪೂಜೆಯನ್ನು ಮಾಡಬೇಕು, ಹೇಗೆ ಅದರ ಪೂಜೆಯನ್ನು ಮಾಡಬೇಕು, ಹಾಗೆ ಯಾವ ಶ್ಲೋಕವನ್ನು ನಾವು ಪಠಿಸಬೇಕು, ಎಷ್ಟು ಬಾರಿ ಪಠಿಸಬೇಕು ಅನ್ನೋದನ್ನೆಲ್ಲ ನಾನು ಪೂರ್ತಿಯಾಗಿ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ಪೂರ್ತಿಯಾಗಿ ನೋಡ್ತಾ ಹೋಗಿ. ಈ ವರ್ಷ ಅಂದರೆ 2024ನೇ ಇಸವಿಯ ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಹೊಸ್ತಿಲು ಹುಣ್ಣಿಮೆ ಇವತ್ತು ಅಂದರೆ ಶನಿವಾರ ಡಿಸೆಂಬರ್ 14ನೇ ತಾರೀಕು ಶನಿವಾರ ಮಧ್ಯಾಹ್ನ 3:59ಕ್ಕೆ ಹುಣ್ಣಿಮೆಯ ತಿಥಿ ಶುರುವಾಗುತ್ತೆ. ಅಂದರೆ ಮಾರ್ಗಶಿರ ಮಾಸದ ಹುಣ್ಣಿಮೆಯ ತಿಥಿ ಶುರುವಾಗುತ್ತೆ. ಹಾಗೆ ಅದು ಮುಗಿಯೋದು ಯಾವಾಗ ಅಂತ ಹೇಳಿದ್ರೆ ಡಿಸೆಂಬರ್ 15ನೇ ತಾರೀಕು ಭಾನುವಾರ 2:35ಕ್ಕೆ ಮುಗಿಯುತ್ತೆ. ಮಧ್ಯಾಹ್ನ 2:35ಕ್ಕೆ ಹುಣ್ಣಿಮೆಯ ತಿಥಿ ಮುಗಿಯುತ್ತೆ. ನಾವು ಹಿಂದೂ ಸಂಪ್ರದಾಯದ ಪ್ರಕಾರ ಯಾವುದೇ ಹಬ್ಬ ವ್ರತಾಚರಣೆ ಏನಾದ್ರು ಇತ್ತು ಅಂತ ಹೇಳಿದ್ರೆ ಸೂರ್ಯೋದಯದ ತಿಥಿ ಯಾವುದು ಅಂತ ನೋಡ್ತೀವಿ. ಅದ್ರ ಪ್ರಕಾರವಾಗಿ ನಾವು ಹಬ್ಬದ ಆಚರಣೆನ ಮಾಡ್ತೀವಿ. ಆಗ ಅದು ಪೂರ್ತಿ ದಿನಕ್ಕೆ ನಮಗೆ ಲೆಕ್ಕ ಸಿಕ್ಕತ್ತೆ. ಹಾಗಾಗಿ ನಾವು ಇಂದು ಹೊಸ್ತಿಲ ಹುಣ್ಣಿಮೆಯನ್ನು ಆಚರಣೆ ಮಾಡೋದಕ್ಕೆ ಬರೋದಿಲ್ಲ, ನಮಗೆ ಸೂರ್ಯೋದಯಕ್ಕೆ ಸಿಗದೇ ಇರೋ ಕಾರಣ. ಯಾಕಂದರೆ ಇವತ್ತು 3:59ಕ್ಕೆ ಶುರುವಾಗೋದ್ರಿಂದ ಇವತ್ತಿನ ಬೆಳಗಿನ ಜಾವದಲ್ಲಿ ಬೇರೆ ತಿಥಿ ಇರುತ್ತೆ, ಹಾಗಾಗಿ ನಮಗೆ ಸಿಗೋದಿಲ್ಲ. ಇನ್ನು ನಾವು ನಾಳೆನೇ ಇದರ ಆಚರಣೆ ಮಾಡಬೇಕಾಗುತ್ತೆ. ಹಾಗೆ ನಾನು ಆಗಲೇ ಹೇಳ್ದಂಗೆ ಇದು ಭಾನುವಾರ ಬಂದಿರೋದ್ರಿಂದ ವಿಶೇಷವಾದ ಫಲಗಳು ನಮಗೆ ದೊರೆಯುತ್ತೆ. ಹಾಗಾದರೆ ಏನು ಮಾಡಬೇಕಪ್ಪ, ಯಾವ ಹೊತ್ತಿಗೆ ಮಾಡಬೇಕು ಪೂಜೆನ ಅಂತ ಹೇಳಿದ್ರೆ, ನೀವು ಪ್ರತಿನಿತ್ಯ ಎಷ್ಟು ಬೇಗ ಹೊಸ್ತಿಲು ಪೂಜೆನ ಮಾಡ್ತಿರ್ತೀರ ಅದಕ್ಕೂ ತುಂಬ ಮುಂಚೆ ಮಾಡಬೇಕಾಗತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ತುಂಬಾ ಒಳ್ಳೆಯದು. ಹಾಗೆ ನೀವು ಆ ಸಮಯದಲ್ಲಿ ಎದ್ದು ನೀವು ಸ್ನಾನ ಮಾಡಲೇಬೇಕಂತ ಏನಿಲ್ಲ. ಆ ಒಂದು ಸಮಯದಲ್ಲಿ ಕೈಕಾಲು ಮುಖ ತೊಳ್ಕೊಂಡು ಶುದ್ಧರಾಗಿ ಆ ನಂತರ ಹೊಸಿಲನ್ನು ತೊಳೆದು ಚೆನ್ನಾಗಿ ತೊಳಿಬೇಕು. ಮೂಲೆಯಲ್ಲಿ ಏನಾದರೂ ಬಲೆ ಕಟ್ಟಿರೋದು, ಇರುವೆ ಗೂಡಿರೋದು ಈ ಥರ ಎಲ್ಲ ಇರುತ್ತೆ ಕೆಲವು ಕಡೆ, ಅದನ್ನೆಲ್ಲ ಪೂರ್ತಿಯಾಗಿ ಸ್ವಚ್ಛ ಮಾಡ್ಕೋಬೇಕು. ಹಾಗೆ ಪೂರ್ತಿಯಾಗಿ ಸ್ವಚ್ಛ ಮಾಡ್ಕೊಂಡ ನಂತರ ನೀವು ಹೊಸಲಿಗೆ ರಂಗೋಲಿಯನ್ನು ಹಾಕಬೇಕು. ನೀವು ಯಾವ ಒಂದು ಅದಕ್ಕೆ ಯಾವ ರೀತಿ ಅಲಂಕಾರ ಬೇಕಾದರೆ ಮಾಡ್ಬೋದು, ಡಿಸೈನ್ ಬೇಕಾದರೆ ಬರಿಬೋದು. ಆದರೆ ನೀವು ವಿಶೇಷವಾಗಿ ಈ ಥರ ಒಂದು ಹೊಸ್ತಿಲು ಹುಣ್ಣಿಮೆ ದಿನ ಹೊಸಲಿಗೆ ರಂಗೋಲಿ ಹಾಕುವಾಗ ಎಳೆಗಳಂತೂ ಖಂಡಿತ ಇರಲೇಬೇಕಾಗತ್ತೆ. ಅಂದರೆ ಗೆರೆಗಳು ಅಂತ ಏನು ಹೇಳ್ತೀವಿ, ಆ ಒಂದು ಗೆರೆಗಳಂತೂ ಕಂಪಲ್ಸರಿಯಾಗಿ ಇರಲೇಬೇಕಾಗತ್ತೆ. ಅದೇ ಒಂದು ಶಕ್ತಿ ಹೊಸಲಿಗೆ ಅಂತ ಹೇಳಲಾಗುತ್ತೆ. ಹೊಸಿಲಲ್ಲಿ ಮಹಾಲಕ್ಷ್ಮಿ ತಾಯಿ ನೆಲೆಸಿರ್ತಾಳೆ ಅಂತ ಹೇಳ್ತಾರೆ. ಹಾಗಾಗಿ ಹೊಸಿಲ ಮೇಲೆ ಇಷ್ಟು ಗೆರೆಗಳೇ ಎಳಿಬೇಕು, ರಂಗೋಲಿ ಹಾಕಬೇಕು ಅಂತ ಇರುತ್ತೆ. ಅದರಲ್ಲೂ ವಿಶೇಷವಾಗಿ ಹೊಸಿಲ ಹುಣ್ಣಿಮೆ ಅಥವಾ ಹೊಸ್ತಿಲ ಹುಣ್ಣಿಮೆಯ ದಿನ ನಾವು ಗೆರೆಗಳನ್ನು ಹಾಕಿ ಆ ನಂತರ ಬೇರೆ ಡಿಸೈನ್ ಮಾಡ್ಕೋಬೋದು ಅಥವಾ ಬೇರೆ ಡಿಸೈನ್ ಮಾಡಿ ಗೆರೆಗಳನ್ನು ಎಳಿಬಹುದು. ಆದರೆ ಒಟ್ಟಿನಲ್ಲಿ ಹೊಸಿಲ ಮೇಲಂತೂ ಖಡಾಖಂಡಿತವಾಗಿ ಗೆರೆಗಳು ಹಾಕಿರುವಂಥ ರಂಗೋಲಿ ಇರಲೇಬೇಕಾಗತ್ತೆ. ಹಾಗೆ ನೀವು ಗೆರೆಗಳನ್ನು ಹಾಕಿ ರಂಗೋಲಿನ ಹಾಕಿ ಹೊಸಲಿಗೆ ಅರಿಶಿನ ಕುಂಕುಮವನ್ನು ಏರಿಸಿ ನಾಲ್ಕಾಳು ಅಕ್ಷತೆಯನ್ನು ಹಾಕಿ ಆ ನಂತರ ಹೂವನ್ನು ಏರಿಸ್ಬೇಕಾಗತ್ತೆ. ಇಷ್ಟೆಲ್ಲ ಮಾಡಿದ ನಂತರ ನೀವು ನೈವೇದ್ಯಕ್ಕೆ ಏನಾದರೂ ತಯಾರು ಮಾಡಿದರೆ ಅದನ್ನು ಕೂಡ ಇಡಬೇಕಾಗತ್ತೆ, ಸಿಹಿ ಪದಾರ್ಥ. ಆದರೆ ನೀವು ಇಷ್ಟು ರಂಗೋಲಿಯನ್ನು ಹಾಕಿ ಅರಿಶಿನ ಕುಂಕುಮವನ್ನು ಹಚ್ಚಿ ಅಕ್ಷತೆಯನ್ನು ಹಾಕಿ ಹೂವನ್ನು ಏರಿಸಿ ಆ ನಂತರ ನೀವು ಸ್ನಾನ ಮಾಡಿ ನೈವೇದ್ಯಕ್ಕೆ ತಯಾರು ಮಾಡಬಹುದು. ಹೀಗೆ ಹೊಸ್ತಿಲು ಪೂಜೆ ಮಾಡೋದಕ್ಕೂ ಮುಂಚೆ ಏನು ಇದೆಲ್ಲ ತಯಾರಿ ಮಾಡ್ಕೊಳ್ತೀರಾ ಅದಕ್ಕೆ ಸ್ನಾನ ಮಾಡೋ ಅವಶ್ಯಕತೆ ಇಲ್ಲ, ಶುದ್ಧರಾದರೆ ಸಾಕಾಗತ್ತೆ. ಇನ್ನು ಏನಾದರೂ ನಮ್ಮ ಸಾಮಾನ್ಯವಾಗಿ ಹೆಣ್ಮಕ್ಳಿಗೆ ಮೈಲಿಗೆ ದಿನಗಳು ಆ ರೀತಿ ಇದ್ದಿದ್ದೇ ಆದಲ್ಲಿ ನೀವು 5ನೇ ದಿನ ಆದರೆ ನೀವು ಸ್ನಾನವನ್ನೆಲ್ಲ ಮಾಡೇ ಈ ರೀತಿ ತಯಾರು ಮಾಡಬೇಕಾಗತ್ತೆ. ಅಥವಾ ಬೇರೆ ಮೈಲಿಗೆ ಇದ್ದರೂ ಕೂಡ ನೀವು ಶುಚಿರ್ಭೂತರಾಗಿ ಆ ನಂತರ ನೀವು ಹೊಸಲಿನ ತಯಾರಿನ ಮಾಡ್ಕೋಬೇಕಾಗತ್ತೆ. ಇಲ್ಲದೇ ಇದ್ದರೆ ನಾನು ಹೇಳ್ದಂಗೆ ಬೆಳಗ್ಗೆ ಎದ್ದು ಕೈಕಾಲು ಮುಖವನ್ನು ತೊಳೆದು ಆ ನಂತರ ನೀವು ರಂಗೋಲಿ ಏನು ಎಲ್ಲ ಹಾಕಬೇಕು, ಹೊಸಿಲಿನ ಸಿದ್ಧತೆ ಮಾಡ್ಕೋಬೇಕು, ಪೂಜೆಗೆ ಮಾಡ್ಕೊಳ್ಬೋದು. ಆ ನಂತರ ನೀವು ಸ್ನಾನ ಎಲ್ಲ ಒಂದು ಮಾಡಿ ನೀವು ಒಂದು ನೈವೇದ್ಯಕ್ಕೆ ತಯಾರು ಮಾಡಬೇಕಾಗತ್ತೆ. ಯಾವುದೇ ಒಂದು ನೈವೇದ್ಯ ಆದರೂ ಏನೂ ತೊಂದರೆ ಇಲ್ಲ. ಒಟ್ಟಿನಲ್ಲಿ ಸಿಹಿ ನೈವೇದ್ಯವನ್ನು ಅರ್ಪಿಸಿದ್ರೆ ತುಂಬಾ ಶುಭ ಫಲಗಳು ದೊರೆಯುತ್ತೆ, ಸಿಹಿ ಸುದ್ದಿಗಳು ಸಿಕ್ಕತ್ತೆ ಅಂತ ಹೇಳಲಾಗತ್ತೆ. ಹಾಗೆ ಬರೀ ಬೆಲ್ಲವನ್ನಾದರೂ ಸರಿ ಒಟ್ಟಿನಲ್ಲಿ ಸಿಹಿ ನೈವೇದ್ಯ ಮಾಡೋದ್ರಿಂದ ಈ ಆರ್ಥಿಕ ಸಮಸ್ಯೆ ಅಂತ ಏನಿರುತ್ತಲ್ವ ಅದು ಬಗೆಹರುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ನೀವು ಅದಕ್ಕೆ ತಾಂಬೂಲವನ್ನು ಅರ್ಪಿಸಬೇಕಾಗತ್ತೆ, ಎಲೆ ಅಡಿಕೆ ತಾಂಬೂಲವನ್ನು ಇಟ್ಟು ಸಮರ್ಪಿಸಬೇಕಾಗತ್ತೆ. ಹಾಗೆ ಹೊಸಿಲಿನ ಎರಡೂ ಅಕ್ಕಪಕ್ಕಗಳಲ್ಲಿ ನೀವು ದೀಪವನ್ನು ಹಚ್ಚಬೇಕಾಗತ್ತೆ ಬೆಳಗಿನ ಸಮಯದಲ್ಲಿ. ಇದು ನನ್ನ ಹಳೆಯ ವಿಡಿಯೋ ಆಗಿರೋದ್ರಿಂದ ಇದರಲ್ಲಿ ಅದೆಲ್ಲವನ್ನು ತೋರಿಸಿಲ್ಲ ನಾನು. ಹಾಗೆ ನೀವು ದೀಪವನ್ನು ಬೆಳಗ್ಗೆ ಮಾತ್ರ ಅಲ್ಲದೆ ಸಂಜೆ ಅಂದರೆ ಮೂರು ಸಂಜೆ ಹೊತ್ತಲ್ಲಿ ಕೂಡ ಹಚ್ಚಬೇಕಾಗತ್ತೆ. ಇನ್ನೊಂದು ನೆನಪಲ್ಲಿ ಇಟ್ಕೊಳ್ಳಿ, ನೀವು ಪೂಜೆಯನ್ನು ಬೆಳಗ್ಗೆನೇ ಮಾಡಬೇಕಾಗತ್ತೆ. ಅಂದರೆ ನಾಳೆ ಬೆಳಗ್ಗೆನೇ ಈ ಒಂದು ಹೊಸ್ತಿಲ ಪೂಜೆಯನ್ನು ಮಾಡಬೇಕಾಗತ್ತೆ. ಸಾಧ್ಯವಾದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಈ ರೀತಿ ತಯಾರಿನ ಮಾಡಿಕೊಂಡು ನೀವು ಸ್ನಾನವನ್ನು ಮಾಡಿ ಪೂಜೆಯನ್ನು ಮಾಡಬೇಕಾಗತ್ತೆ. ಅಕಸ್ಮಾತ್ ನಿಮ್ಗೆ ಅಷ್ಟು ಬೇಗ ಏಳೋದಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ, ಯಾಕಂದರೆ ಭಾನುವಾರ ಒಂದು ದಿನ ಇರುತ್ತೆ, ಹಾಗಾಗಿ ಸ್ವಲ್ಪ ನೀವು ಆರಾಮ್ ಮಾಡ್ಕೋಬೇಕಾಗಿರುತ್ತೆ. ಹಾಗಾಗಿ ಹಾಗಂತ ತೀರಾ ಲೇಟ್ ಮಾಡಬೇಡಿ, 8 ಗಂಟೆ ಒಳಗೆ ಆದ್ರೂ ಈ ಒಂದು ಪೂಜೆಯ ಕೆಲಸ ಅಂದರೆ ಹೊಸ್ತಿಲ ಪೂಜೆಯ ಕೆಲಸವನ್ನು ಖಡಾಖಂಡಿತವಾಗಿ ಮುಗಿಸ್ಬೇಕಾಗತ್ತೆ. ಹಾಗೆ ಸಂಜೆ ಇನ್ನು ಸಾಮಾನ್ಯವಾಗಿ ಮುಸ್ಸಂಜೆ ಹೊತ್ತಿನಲ್ಲಿ ನೀವು ಹೊಸಲಿಗೆ ಏನು ದೀಪವನ್ನು ಹಚ್ತೀರಾ ಆ ರೀತಿ ದೀಪವನ್ನು ಹಚ್ಚಿದ್ರೆ ಸಾಕಾಗತ್ತೆ. ಆಗ ಏನು ವಿಶೇಷ ಪೂಜೆಗಳು ಅಂತ ಏನು ಬೇಡ, ಊದಿನ ಕಡ್ಡಿಯಲ್ಲಿ ಪೂಜೆ ಮಾಡಿದ್ರೆ ಸಾಕಾಗತ್ತೆ. ಹಾಗೆ ನೀವು ಬೆಳಗ್ಗೆ ಹೊಸಲಿಗೆ ಊದಿನ ಕಡ್ಡಿಯಿಂದ ಬೆಳಗಿಸಿ ಆರತಿಯನ್ನು ಮಾಡಿ, ಹಾಗೆ ನೈವೇದ್ಯಕ್ಕೂ ಕೂಡ ಇಡಿ. ಹಾಗೆ ನಾನು ಹೇಳ್ದಂಗೆ ಫಲತಾಂಬೂಲ ಏನಿರುತ್ತೆ ಅದನ್ನು ಕೂಡ ಸಮರ್ಪಿಸಿ, ಹಾಗೆ ನೈವೇದ್ಯವನ್ನು ವಿಶೇಷ ಸಿಹಿ ಒಂದು ಖಾದ್ಯವನ್ನು ಮಾಡಿ ನೈವೇದ್ಯವನ್ನು ಕೊಡಿ. ಹಾಗೆ ನಿಮ್ಮ ಅಕ್ಕಪಕ್ಕದ ಮನೆಯವರು ಹೆಣ್ಮಕ್ಳನ್ನು ಕರೆದು ಅರ್ಶಿನ ಕುಂಕುಮವನ್ನು ಕೊಡಿ. ಅಂದು ಸಂಜೆ ಆದರೂ ಕೊಡಿ ಅಥವಾ ಬೆಳಗ್ಗೆ ಪೂಜೆ ಆದ ನಂತರ ಸಹ ನೀವು ಕೊಡ್ಬೋದು, ಅದು ಕೂಡ ಬಹಳನೇ ಒಳ್ಳೆಯದು.
ಆದರೆ ಬೆಳಗ್ಗೆ ಎಲ್ಲರೂ ಫ್ರೀ ಇಲ್ಲದೆ ಇರೋ ಕಾರಣ ನೀವು ಬೆಳಗ್ಗೆ ಕೊಡೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಸಂಜೆ ಕೊಡಿ. ಅಕಸ್ಮಾತ್ ನಿಮಗೆ ಆಗೋದಿಲ್ಲ ಅಂತ ಹೇಳಿದ್ರೆ, ನಿಮಗೆ ಬೆಳಗ್ಗೆನೇ ಕೊಡಬೇಕು ಅಂತ ನಿಮ್ಮ ಮನಸ್ಸಿತ್ತು ಅಂತ ಹೇಳಿದ್ರೆ, ನಿಮ್ಮ ಮನೆಯ ಹೆಣ್ಣು ಮಗಳು ಯಾರಿರ್ತಾರೆ, ಮಗಳು, ಅಕ್ಕ, ತಂಗಿ, ಅಮ್ಮ, ಅತ್ತೆ, ಈ ರೀತಿ ಅವರಿಗೆ ನೀವು ಈ ಪೂಜೆ ಆದಮೇಲೆ ಅರ್ಶಿನ ಕುಂಕುಮ ಕೊಡಿ, ತುಂಬಾ ಒಳ್ಳೆಯದು. ಈ ಒಂದು ಹೆಣ್ಣುಮಕ್ಕಳಿಗೆ ಅರ್ಶಿನ ಕುಂಕುಮ ಕೊಡೋದ್ರಿಂದ ಈ ಹೊಸ್ತಿಲ ಪೂಜೆಯ ದಿನ ಎಲ್ಲ ಪೂಜೆ ಆದ ನಂತರ ನಿಮಗೆ ಒಂದು ಸೌಭಾಗ್ಯ ದೊರಕತ್ತೆ ಅಂತ ಹೇಳ್ತಾರೆ. ಹಾಗೆ ಈ ಪೂಜೆ ತೃಪ್ತಿಯಾಗಿ ಮುಗಿಯುತ್ತೆ ಅಂತ ಹೇಳ್ತಾರೆ. ಅದು ಕೊನೆಗೊಳ್ಳುತ್ತೆ, ಅಂದರೆ ಏನೋ ಒಂದು ಸ್ವಲ್ಪ ಉಳಿದಿದೆ, ಅದು ಸಂಪೂರ್ಣ ಆಗಿಲ್ಲ ಅಂತ ಹೇಳ್ತಾರೆ ಗೊತ್ತಾ. ಅದೇ ರೀತಿ ನಾನು ಹೇಳ್ದಂಗೆ ಅರ್ಶಿನ ಕುಂಕುಮ ಕೊಟ್ಟು ಮುಗಿಸಿದ್ರಿ ಅಂತ ಹೇಳಿದ್ರೆ ಆ ಒಂದು ಪೂಜೆ ಸಂಪೂರ್ಣವಾಗಿದೆ ಅಂತ ಅರ್ಥ. ನೀವು ಅಂದು ಸಂಜೆ ಅಕ್ಕಪಕ್ಕದ ಮನೆ ಹೆಣ್ಮಕ್ಳನ್ನ ಕರೆದು ಕೊಡಬಹುದು. ಇಷ್ಟು ಜನಕ್ಕೆ ಕೊಡಬೇಕಂತ ಏನಿಲ್ಲ, ಇಬ್ರಿಗಾದ್ರೂ ತಪ್ಪದೆ ಕೊಡಿ. ಅಕಸ್ಮಾತ್ ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ, ನಾ ಹೇಳ್ದಂಗೆ ನಿಮ್ಮ ಮನೆಯ ಹೆಣ್ಣು ಮಗಳಿಗೆ ಕೊಡಿ, ಏನು ತೊಂದರೆ ಇಲ್ಲ. ಹಾಗೆ ನೀವು ಕೂಡ ಅರ್ಶಿನ ಕುಂಕುಮನ ಇಟ್ಕೊಳ್ಳಿ. ಇದು ವರ್ಷಕ್ಕೆ ಒಮ್ಮೆ ಬರುವಂತಹದ್ದು. ಮಾರ್ಗಶಿರ ಮಾಸನೇ ಬಹಳ ವಿಶೇಷವಾಗಿ ಇರುವಂಥದ್ದು. ಅದರಲ್ಲೂ ಹೊಸ್ತಿಲ hunnime ಮಾರ್ಗಶಿರ ಮಾಸದಲ್ಲಿ ಬರುವಂಥ hunnime ಬಹಳ ವಿಶೇಷವಾದ್ದು. ಅದರಲ್ಲೂ ಈ ಸತಿ ಭಾನುವಾರ ಬಂದಿರೋದ್ರಿಂದ ಇನ್ನೂ ಬಹಳ ವಿಶೇಷವಾಗಿರುತ್ತೆ. ಹಾಗಾದರೆ ನೀವು ಯಾವ ಮಂತ್ರವನ್ನು ಹೇಳಿದ್ರೆ ತುಂಬ ಒಳ್ಳೆಯದು ಈ ಒಂದು ಹುಣ್ಣಿಮೆಯ ದಿನ ಅಂತ ಹೇಳಿದ್ರೆ, ನಾನಿಲ್ಲಿ ಸುಲಭವಾದ 3 ಮಂತ್ರಗಳನ್ನ ಹೇಳ್ಕೊಡ್ತೀನಿ. ಎಲ್ಲರೂ ಕೂಡ ಸುಲಭವಾಗಿ ಇದನ್ನು ನೀವು ಪಠನೆ ಮಾಡಬಹುದು. ಅದ್ಯಾವುದಂತ ಹೇಳಿದ್ರೆ, ಮೊದಲನೇ ಮಂತ್ರ ಬಂದು, ಅಂದರೆ ವಿಶೇಷವಾಗಿ ನೀವು ಮಂತ್ರವನ್ನು ಪಠಿಸೋದಾದರೆ ಈ ಮಂತ್ರವನ್ನು ಪಠಿಸಬೇಕಾಗತ್ತೆ. ಅದೇನಂತ ಹೇಳಿದ್ರೆ, ಓಂ ಶ್ರೀ ಮಹಾಲಕ್ಷ್ಮ್ಯೈ ನಮಃ ಅಂತ. ನೋಡಿ ಎಷ್ಟು ಸುಲಭವಾಗಿದೆ, ಎಷ್ಟು ಸುಲಭವಾಗಿದೆಯೋ ಅಷ್ಟೇ ಶಕ್ತಿಯುತವಾದ ಶ್ರೇಷ್ಠವಾದ ಮಂತ್ರ ಅಂತ ಹೇಳಲಾಗುತ್ತೆ. ಹಾಗೆ ಇದು ಅದ್ರ ಜೊತೆಗೆ ಓಂ ನಮಃ ಶಿವಾಯ ಕೂಡ ನೀವು ಪಠನೆ ಮಾಡಬೇಕಾಗತ್ತೆ. ಇವೆರಡು ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಬಾರಿ ಪಠನೆ ಮಾಡಿ. 108 ಬಾರಿ ಪಠನೆ ಮಾಡಿದ್ರು ಅಂತೂ ತುಂಬಾ ಒಳ್ಳೆಯದು ಅಂತ ಹೇಳಲಾಗುತ್ತೆ. ಹಾಗೆ ಹೊಸಿಲ ಪೂಜೆ ಅಂತ ಹೇಳಿದ್ರೆ ನಾನು ಆಗಲೇ ಹೇಳ್ದಂಗೆ ಹೊಸಲಲ್ಲಿ ಶ್ರೀ ಮಹಾಲಕ್ಷ್ಮಿ ನೆಲೆಸಿರ್ತಾಳೆ ಅಂತ ಹೇಳ್ತಾರೆ. ಹಾಗಾಗಿ ನೀವು 108 ಬಾರಿ ಈ ಒಂದು ಓಂ ಶ್ರೀ ಮಹಾಲಕ್ಷ್ಮಿ ನಮಃ ಅನ್ನೋ ಶ್ಲೋಕವನ್ನು ಪಠನೆ ಮಾಡಿದ್ದೇ ಆದಲ್ಲಿ ತುಂಬ ಒಳ್ಳೆಯದಾಗತ್ತೆ, ನಿಮ್ಮ ಆರ್ಥಿಕ ಸ್ಥಿತಿ ಒಳ್ಳೆಯದಾಗತ್ತೆ. ಅದರಲ್ಲೂ ಈ ಮಾರ್ಗಶಿರ ಮಾಸದಲ್ಲಿ ಹೊಸಿಲು ಹುಣ್ಣಿಮೆಯ ದಿನ ಈ ಒಂದು ಶ್ಲೋಕವನ್ನು, ಮಂತ್ರವನ್ನು ನೀವು 108 ಬಾರಿ ಪಠನೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಆಮೇಲೆ ಸಾಮಾನ್ಯವಾಗಿ ನಿಮಗೆ ಈ ಮಂತ್ರ ಹೇಳಿ ಅಭ್ಯಾಸ ಇಲ್ಲ ಅಂತ ಹೇಳಿದ್ರೆ ಇನ್ನೂ ಒಂದು ಮಂತ್ರವನ್ನು ಹೇಳ್ತೀನಿ. ಅದೇನೆಂದರೆ ಓಂ ನಮೋ ಭಗವತೆ ವಾಸುದೇವಾಯ. ಈ ಒಂದು ಶ್ಲೋಕವನ್ನು ಕೂಡ ನೀವು ಹೇಳಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಮೂರರಲ್ಲಿ ಯಾವ ಸ್ತೋತ್ರ ಹೇಳಿದ್ರೂ ಒಳ್ಳೆಯದು. ಅದರಲ್ಲೂ ವಿಶೇಷವಾಗಿ ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಅನ್ನೋ ಸ್ತೋತ್ರವನ್ನು ತಪ್ಪದೆ ಪಠನೆ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.